ಅಲ್ಲಿದ್ದಾರೆ.
ಅಕೌಂಟ್ ಜೋಡಣೆ ಆಗಿದ್ರೆ 1 ಕೋಟಿ ಜನರಿಗೆ ಬಂದಿದೆ, ನಿಮ್ಗೆ ಯಾಕೆ ಬರಲ್ಲ?
ತುಂಬ ಸರ್.
ಏನೋ ಎಲ್ಲೋ ಒಂದ್ ಕಡೆ ತಪ್ಪಾಗಿದೆ ನಿಮ್ದು.
ಅಲ್ಲಿ ಹೋದ್ರೆ ಕೊಡಲ್ಲ ಸರ್. ಒಳಗಡೆ ಹೋದ್ರೆ ಹೋಗ್ರಿ ಹೋಗ್ರಿ ಅಂತಾರೆ ಸರ್. ಬಿಡಿಯಿಂದ ಯಾವಾಗಲೂ ಹಿಂಗೆ ಮಾಡ್ತಾರೆ ಸರ್. 3 ವರ್ಷದಿಂದ ಹೋಗ್ತಾ ಇದ್ದೀನಿ ಸರ್. ಫುಲ್ ಅಮೌಂಟು ಕಟ್ಟಿದ್ದೀನಿ, ಫುಲ್ ಅಮೌಂಟು ಕಟ್ಟಿದ್ದೀನಿ ಸರ್.
ಏ BDA commissioner ಬರ್ರಿ ಇಲ್ಲ ಒಂದ್ ನಿಮಿಷ ರೇ. ಏ BDA commissioner ರೇ ಜಯರಾಮ್, ಒಂದ್ ನಿಮಿಷ ಬನ್ರಿ ಇಲ್ಲಿ.
ಯಾವಾಗ ಹೋಗಿ ಕಾಲು ಬೇರೆ ಹ್ಯಾಂಡಿಕ್ಯಾಪ್ಟು ಸರ್, ಹತ್ತಕ್ಕೆ ಆಗಲ್ಲ ನೋಡಿ ಸರ್. ಕಾಲು ನೋಡಿ ಸರ್, ಮೇಲೆ ಹತ್ತಕ್ಕೆ ಆಗಲ್ಲ ಸರ್. ಯಾವಾಗಲೂ ಇನ್ನೊಂದು ಬೈದಿ.
ಮಾತಾಡ್ತಾರೆ ಈಗ, ನಾನು ಹೋದ ತಕ್ಷಣ ಮಾತಾಡ್ತಾರೆ.